mangaluru ಇನಲ್ಲಿ ಮತದಾನದ ವೇಳೆ ಗಲಾಟೆಯಾಗಿದೆ. ಮತಗಟ್ಟೆಯಲ್ಲಿ bjp ಕಾರ್ಯಕರ್ತರ ಗೂಂಡಾಗಿರಿ ಪ್ರದರ್ಶನ ಮಾಡಲಾಗಿದೆ. ಪೊಲೀಸ್ ಅಧಿಕಾರಿಯನ್ನ ತಳ್ಳಾಡಿ ಪುಂಡಾಟವನ್ನ ಮೆರೆಯಲಾಗಿದೆ. ಪೊಲೀಸ್ ಅಧಿಕಾರಿಯೊಂದಿಗೆ bjp ಕಾರ್ಯಕರ್ತರು ವಾಗ್ವಾದವನ್ನ ಮಾಡಿದ್ದಾರೆ. ಕೈ ಅಭ್ಯರ್ಥಿ ಪದ್ಮರಾಜ್ ಮತ ಚಲಾಯಿಸೋಕೆ ಬಂದಾಗ ಈ ಒಂದು ಘಟನೆ ನಡೆದಿದೆ. mangaluru ಇನಲ್ಲಿ ಮತದಾನದ ಸಂದರ್ಭದಲ್ಲಿ ಗಲಾಟೆ ಆಗಿರುವಂತದ್ದು. ಪೊಲೀಸ್ ಅಧಿಕಾರಿಯನ್ನ ತಳ್ಳಾಡಿ ಪುಂಡಾಟವನ್ನ bjp ಕಾರ್ಯಕರ್ತ ಮೆರೆದಿದ್ದಾರೆ. ಪೊಲೀಸ್ ಅಧಿಕಾರಿಯೊಂದಿಗೆ bjp ಕಾರ್ಯಕರ್ತರು ವಾಗ್ವಾದವನ್ನ ಮಾಡಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಪದ್ಮರಾಜ್ ಮತ ಚಲಾಯಿಸೋಕೆ ಬಂದಾಗ ಈ ಘಟನೆ ನಡೆದಿದೆ. ಕಾಂಗ್ರೆಸ್ ಅಭ್ಯರ್ಥಿ ಜೊತೆ ಜನ ಸೇರಿರುವುದನ್ನ ಪ್ರಶ್ನಿಸಿ ಈ ಗಲಾಟೆ ಆಗಿರೋದು. bjp ಕಾರ್ಯಕರ್ತ ಸಂದೀಪ್ ಎಕ್ಕೂರ್ ಎಂಬುವರಿಂದ ಗಲಾಟೆಯನ್ನ ಮಾಡಲಾಗಿದೆ. ಕಂಕನಾಡಿ ಕಪಿತಾನಿಯೋ ಶಾಲಾ ಮತಗಟ್ಟೆ ಬಳಿ ಈ ಒಂದು ಘಟನೆ ನಡೆದಿದೆ. ನೋಡಿ, ಇವತ್ತು ಎಲ್ಲೂ ಯಾವುದೇ ತರದ ಅಹಿತಕರ ಘಟನೆ ನಡಿಬಾರ್ದು ಅಂತ ಅಲರ್ಟ್ ಆಗಿದ್ರು ಕೂಡ ಈ ತರ mangaluru ಇನಲ್ಲಿ ನಡೆದಿದೆ.
ಬಿಡ್ಬೇಕು ಅಂದ್ರೆ ಬಿಡ್ಬೇಕು, ಬಿಡ್ಬೇಕು ಅಂದ್ರೆ ಬಿಡ್ಬೇಕು.
ಕಾಲರ್ ಬಿಡಿ, ನೀವು ನಿಂತು ಮಾತಾಡಿ,
ಅಲ್ಲಿ ರೀಸಿ ಎಫ್ I R ಆಗಿತ್ತು. ಮರ್ಯಾದೆ ಹೋಗ್ತೀವಿ, ಹೋಗ್ಬೇಕಷ್ಟೇ.
ನಿಂತು ಮಾತಾಡಿ.
ಎಲೆಕ್ಷನ್ ನಡೀತಾ ಇದೆ ರೀ, ಎಲೆಕ್ಷನ್ ನಡೀತಾ ಇದೆ.
ಅಲ್ಲ ಗೊತ್ತಾಯ್ತು, ನಿಂತು
ಹೋಗಿ ಹೋಗಿ ಸೀದಾ ಹೋಗಿ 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 ಸೀದಾ ಹೋಗಿ
ಅಲ್ಲ ನಿಂತು
ಹೋಗಿ ಹೋಗಿ ಎತ್ತಂಗ್ ಬೋಲ ಇದೆ, ಎತ್ತಂಗ್ ಬೋಲ ಇದೆ.
ಅಲ್ಲಿ ನಾವು
ಇಲ್ಲಿ ಎಲೆಕ್ಷನ್ ನಡೀತಾ ಇದೆ, ಅರ್ಥ ಆಯ್ತಾ?
ಒಂದು ನಿಮಿಷ ಮಾತಾಡ್ಕ ಸೀದಾ.
ಹೋಗ್ ಹೋಗ್ ಹೋಗಪ್ಪ, ನಾನ್ ಮೇಲೆ ಕೇಸ್ ಹೋಗ್ತೀನಿ,
ಅದ ಎಲ್ಲ ರೂಲ್ ನಮ್ಗೆ ಗೊತ್ತುಂಟು.
ಹೋಗಪ್ಪ.
ಆಯ್ತು ಆಯ್ತು ನಿಂತು ಮಾತಾಡಿ ಅಲ್ಲ,
ವಾಯ್ಸ್ ರೈಸ್ ಮಾಡಬೇಡ ಮಿಸ್ಟರ್.
ವಾಯ್ಸ್ ಮಾತಾಡಿದಲ್ಲ.
ನೀವು ಹೋಗ ಆ ಕಡೆ.
ನೂರ್ ಮೀಟರ್ ಹೋಗ್ರಿ.
ನಾನು ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ, ಪದೇ ಪದೇ ಹೇಳ್ತೀನಿ, ಬೇಡ ಬೇಡ.
ನಾನು ಆಗದಿಂದ ನೋಡಿ ನಾಗರಾಜ್ ಅವರೇ, ನಾಗರಾಜ್ ಅವರೇ,
ನಾಗರಾಜ ಅಲ್ಲ, ಹೋಗ, ಮಣ್ಣಲ್ಲ ನಾನು, ಹೋಗ್ ಹೋಗ, ಹೋಗಪ್ಪ ಆ ಕಡೆ.
ನಾಗರಾಜ್ ಅವರೇ ಅಂತ ಹೇಳಿ ನಾಗರಾಜ್
ಹೋಗ್ತಿಲ್ಲ ಹೇಳು, ಹೋಗ್ತೀಯಲ್ಲ ಹೇಳು.
ಎಲ್ಲಿಗೆ ಅಂತ ಹೋಗುದು?
ಆಯ್ತಲ್ಲ, ಕ್ಲಿಯರ್ ಆಯ್ತಲ್ಲ ಸರ್? ಪ್ಲೀಸ್. ಏನ್ ಹೆಸರು? ಏನ್ ಹೆಸರು?
ಆಗದಿಂದ ಹೇಳ್ತಾ ಇದ್ದೀನಿ,
ಆಯ್ತಲ್ಲ, ಕ್ಲಿಯರ್ ಆಯ್ತಲ್ಲ ಸರ್? ಕ್ಲಿಯರ್ ಆಯ್ತಲ್ಲ ಸರ್? ಹೋಗಿ ಸರ್, ಕ್ಲಿಯರ್ ಆಯ್ತು ಸರ್.
ನಾವು ಜಾಗ ಬಿಡ್ತಾ ಇದ್ದೇವೆ.
ಪ್ಲೀಸ್ ಪ್ಲೀಸ್ ಕರ್ಕೊಂಡು ಹೋಗಿ.
ಮೂಲ ಇವನ್ನ
ಕಮೆನ್ಸ್ ಆಗಿದ್ದು ಹಂಡ್ರೆಡ್ ಮೀಟರ್ ಒಳಗಡೆ, ಅರ್ಥ ಆಯ್ತು?
ಹಂಡ್ರೆಡ್ ಮೀಟರ್ ಆಯ್ತು ಇವಾಗ.
ಅದು ನಾನು ಲೀಗಲಿ ತೋರಿಸ್ತೀನಿ, ನಾನು ಲೀಗಲಿ ತೋರಿಸ್ತೀನಿ, ಹೋಗಿ.
ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಏನಾಯ್ತು ಸಮಸ್ಯೆ ಮತಗಟ್ಟೆ ಬಳಿ? ಈಗ ಸದ್ಯ ಸಿಚುವೇಶನ್ ಯಾವ ರೀತಿ ಆಗಿದೆ ಆದಿತ್ಯ?
ನಿಧಿ, ಇವತ್ತು ಬೆಳಗ್ಗೆಯಿಂದಲೇ ಒಂದು ಶಾಂತಿಯುತ ಮತದಾನ ಇಲ್ಲಿ ನಡೀತಾ ಇತ್ತು ನಾಗುರಿಯ ಒಂದು ಮತಗಟ್ಟೆಯಲ್ಲಿ, ಕ್ಯಾಪ್ಟಾನಿಯಲ್ಲಿ. ಇಲ್ಲಿ ಪದ್ಮರಾಜ್ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲೇ ಮತದಾನವನ್ನ ಕೂಡ ಮಾಡಿದ್ರು. ಅವ್ರು ಮತದಾನ ಮಾಡಿ ಹೊರಗಡೆ ಬಂದು ಮಾಧ್ಯಮಗಳಿಗೆ ಹೇಳಿಕೆ ಕೊಡುವ ಸಂದರ್ಭದಲ್ಲಿ ಅಲ್ಲಿದ್ದಂತಹ bjp ಕಾರ್ಯಕರ್ತ ಒಂದು ರೀತಿಯ ವಾಗ್ವಾದವನ್ನ ಶುರು ಮಾಡಿದ್ದಾನೆ. ಇದರ ವಿರುದ್ಧ ಒಂದು ಅಸಮಾಧಾನವನ್ನ ಹೊರಹಾಕಿ, ಆಕ್ರೋಶವನ್ನ ಹೊರಹಾಕಿ ಅಲ್ಲಿ ಪುಂಡಾಟವನ್ನ ಮೆರೆದಿದ್ದಾನೆ. ಈ ಹೊತ್ತಲ್ಲಿ ಪೊಲೀಸರು ಅವನನ್ನ ಸಮಾಧಾನ ಪಡಿಸುವಂತಹ ಹೊತ್ತಿನಲ್ಲಿ ಪೊಲೀಸರ ಮೇಲೂ ಕೂಡ ಆತ ಒಂದು ರೀತಿ ಪುಂಡಾಟವನ್ನ ಮೆರೆದಿರುವಂತದ್ದು. ಇದರಿಂದ ಪೊಲೀಸ್ ಅಧಿಕಾರಿಗಳು ಕೂಡ ಆಕ್ರೋಶಕ್ಕೊಳಗಾಗಿದ್ದಾರೆ. ಆತನನ್ನ ಅಲ್ಲಿಂದ ಆ ತೆರಳುವಂತ ಹೇಳಿದ್ರು ಕೂಡ ಅದಕ್ಕೆ ಯಾವುದಕ್ಕೂ ಕೂಡ ಆತ ಬಗ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಆತನನ್ನ ಎಳೆದೊಯ್ದು ನೂರು ಮೀಟರ್ ಅಂತರದ ಹೊರಗಡೆ ತಳ್ಳಲ್ಪಡುವಂತಹ ಒಂದು ಘಟನೆ ಕೂಡ ನಡೆದಿದೆ. ಈ ಹೊತ್ತಿನಲ್ಲಿ ಆ ಏನು bjp ಕಾರ್ಯಕರ್ತರಲ್ಲಿ ಬಂದಿದ್ದ ಸಂದೀಪ್ ಎಂಬುವ ಆತ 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 ಹಾಗೂ ಆತನ ಸಂಗಡಿಗರು ಪೊಲೀಸ್ ಅಧಿಕಾರಿಗಳೊಂದಿಗೂ ಕೂಡ ಅನುಚಿತವಾಗಿ ವರ್ತನೆ ಮಾಡಿರುವಂತಹ ಒಂದು ಘಟನೆ ನಡೆದಿದೆ. ಪೊಲೀಸರೊಂದಿಗೂ ಕೂಡ ವಾಗ್ವಾದವನ್ನ ನಡೆಸಿದ್ದಾರೆ. ಕರ್ತವ್ಯಕ್ಕೆ ಅಡ್ಡಿಪಡಿಸಿರುವಂತಹ ಒಂದು ಆರೋಪ ಕೂಡ ಈಗ ಅವರ ಮೇಲೆ ಕೇಳಿ ಬರ್ತಾ ಇರುವಂತದ್ದು. ಇದರೊಂದಿಗೆ ಏನು ವರದಿ ಮಾಡೋದಕ್ಕೆ ಹೋಗಿದಂತಹ ಮಾಧ್ಯಮಗಳೇನಿತ್ತು, ಮಾಧ್ಯಮಗಳ ಮೇಲೂ ಕೂಡ ಅವರು ಅನುಚಿತವಾಗಿ ವರ್ತನೆಯನ್ನ ಮಾಡಿರುವಂತದ್ದು, ಒಂದು ರೀತಿಯ ದಬ್ಬಾಳಿಕೆ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ನೀತಿ. ಈಗಾಗಲೇ ಆತನನ್ನ ಆ ಸ್ಥಳದಿಂದ ಹೊರದಬ್ಬುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಇನ್ನು ಆತನ ಮೇಲೆ ಪ್ರಕರಣವನ್ನು ದಾಖಲಾಗುವಂತ ಒಂದು ಸಾಧ್ಯತೆಗಳು ಕೂಡ ಇದೆ ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಸ್ಟೇಷನ್ ತಗೊಳ್ಳಿ, ತಗೊಳ್ಳಿ ಸ್ಟೇಷನ್. ಯಾಕೆ ಮಾತಾಡ್ತೀಯ? ಏ ಮಿಸ್ಟರ್, ವೇಟ್ ವೇಟ್. ಯಾವನ ನೀನು? ಯಾವನ?
ಕೇಳಿ.
ಸೆಕ್ಯೂರಿ ಬೇಡ ಬೇಡ ಬಿಡು, ಮರ್ಯಾದೆ ಬಿಡ್ಬೇಕು, ಬಿಡ್ಬೇಕು ಅಂದ್ರೆ ಬಿಡ್ಬೇಕು, ಬಿಡ್ಬೇಕು ಅಂದ್ರೆ ಬಿಡ್ಬೇಕು.
ಕಾಲರ್ ಬಿಡಿ, ನೀವು ನಿಂತು ಮಾತಾಡಿ,
ಅಲ್ಲಿ ರೀಸನ್ ಎಫ್ I R ಆಗಿತ್ತು. ಮರ್ಯಾದೆ ಹೋಗ್ತೀವಿ, ಹೋಗ್ಬೇಕಷ್ಟೇ.
ನಿಂತು ಮಾತಾಡಿ.
ಎಲೆಕ್ಷನ್ ನಡೀತಾ ಇದೆ ರೀ, ಎಲೆಕ್ಷನ್ ನಡೀತಾ ಇದೆ.
ಅಲ್ಲ ಗೊತ್ತಾಯ್ತು, ನಿಂತು
ಹೋಗಿ ಹೋಗಿ ಸೀದಾ ಹೋಗಿ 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 ಸೀದಾ ಹೋಗಿ
ಅಲ್ಲ ನಿಂತು
ಹೋಗಿ ಹೋಗಿ. ಎತ್ತಕ್ ಬಲ ಇದೆ, ಹೋಗ್ರಿ, ಎತ್ತಕ್ ಬಲ ಇದೆ.
ನಾವು
ಇಲ್ಲಿ ಎಲೆಕ್ಷನ್ ನಡೀತಾ ಇದೆ, ಅರ್ಥ ಆಯ್ತಾ?
ಒಂದು ನಿಮಿಷ ಮಾತಾಡ್ಕ ಸೀದಾ.
ಹೋಗ್ ಹೋಗ್ ಹೋಗಪ್ಪ, ನಾನ್ ಮೇಲೆ ಕೇಸ್ ಹೋಗ್ತೀಯ.
ಅದ ಎಲ್ಲ ರೂಲ್ ನಮ್ಗೆ ಗೊತ್ತುಂಟು.
ಹೋಗಪ್ಪ, ಹೋಗ್ ಹೋಗ್.
ಆಯ್ತು ಆಯ್ತು, ನಿಂತು ಮಾತಾಡಿ ಅಲ್ಲ,
ವಾಯ್ಸ್ ರೈಸ್ ಮಾಡಬೇಡ ಮಿಸ್ಟರ್.
ವಾಯ್ಸ್ ಮಾತಾಡಿದಲ್ಲ.
ಆಯ್ತು, ನೀವು ಹೋಗ ಆ ಕಡೆ.
ನೂರ್ ಮೀಟರ್ ಇದೆ, ಹೋಗ್ರಿ.
ನಾನು ಆಗದಿಂದ ನೋಡಿ.
ಹೇಳ್ತಾ ಇದ್ದೀನಿ.